ನಮ್ಮ ಭಾರತ ದೇಶದ ಹಿಂದೂ ಧರ್ಮದಂತೆ ಅನೇಕ ಶತಶತಮಾನಗಳಿಂದ ರಜಪೂತ್ ಜನಾಂಗದ ಕುಲದೇವಿಯಾದ ಮಾ ದುರ್ಗಾದೇವಿಯನ್ನು ಆರಾಧಿಸುತ್ತಾ ಬಂದಿರುತ್ತಾರೆ. ಇದೇ ಸಂಪ್ರದಾಯದಂತೆ ರಜಪೂತ್ ಸಭಾ ಬೆಂಗಳೂರಿನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ದುರ್ಗಾ ಪೂಜೆಯನ್ನು ಪದಾಧಿಕಾರಿಗಳು ಹಾಗೂ ಕಾರ್ಯಕಾರಿ ಸಮಿತಿ ವತಿಯಿಂದ ವಿಜೃಂಭಣೆಯಿಂದ ಆಚರಿಸಿದರು. ಈ ಸಂದರ್ಭದಲ್ಲಿ ಮಹಾ ವಿಜಯದಶಮಿ ಪೂಜೆ, ಶಮಿ ಪೂಜೆ ಮತ್ತು ದೇವತಾ ಉದ್ವಾಸನೆ ನೆರವೇರಿತು. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾದ ಅಜಿತ್ ಸಿಂಗ್, ಉಪಾಧ್ಯಕ್ಷರಾದ ಡಿಆರ್ ಬಾಲಾಜಿ ಸಿಂಗ್, ಕಾರ್ಯದರ್ಶಿಯಾದ ಬಾಲಾಜಿ ಸಿಂಗ್ ಆರ್ ಮತ್ತು ಖಜಾಂಚಿಯಾದ ದಿನೇಶ್ ಸಿಂಗ್ ಎಸ್ ಸೇರಿದಂತೆ ಸಂಘದ ಎಲ್ಲರೂ ಉಪಸ್ಥಿತರಿದ್ದರು.
Happy Dasara. This is Ajit Singh, President of Rajput Sabha, and General Secretary is with me, Mister Balaji Singh, and also Balaji Singh, Advocate, who is a, a Executive Committee member, and Vice President is also Balaji Singh. It was wonderful. We started the Dasara celebration in our Rajput Sabha, which is thirty-sixth year of celebration. We started on twenty-two nine. It went on till today. It was a grand success, and we had about more than four thousand people attending these functions. Every day there was a Homa, and we had a special puja as a Sumangali puja, which was unbelievable crowd of about eight hundred people have come here, and we have arranged the whole puja in a very grand scale. It went on very well, and today is the last day of, of our uh, puja, which is going to be uh, immersion of our idol in Ulsoor Lake. We thank you all for your support, and we expect you to join us for the next year. Thank you very much.
ಎಲ್ಲರಿಗೂ ದಸರಾ ಮಹೋತ್ಸವ ಸಲುವಾಗಿ ಎಲ್ಲರಿಗೂ ನಿಮ್ಮೆಲ್ಲರಿಗೂ ನಮಸ್ಕಾರ. ನಾನು ರಜಪೂತ್ ಮಹಾಸಭಾ ಬೆಂಗಳೂರು ಡಿಸ್ಟಿಕ್ಕು ಮತ್ತು ಕರ್ನಾಟಕ ರಾಜ್ಯದ ಜನರಲ್ ಸೆಕ್ರೆಟರಿ ಆಗಿದ್ದೀನಿ. ಮತ್ತು ನನ್ನ ಪಕ್ಕದಲ್ಲಿ ಸೇಮ್ ಬೆಂಗಳೂರು ಡಿಸ್ಟಿಕ್ಕು ಮತ್ತು ಕರ್ನಾಟಕ ರಾಜ್ಯದ ಅಧ್ಯಕ್ಷರಾದಂಥ ಅಜಿತ್ ಸಿಂಗ್ ಅವ್ರಿಗೂ ತದಿತರ ಸದಸ್ಯರಿಗೂ ಎಲ್ಲರಿಗೂ ಅವರ ಅನುಮತಿನಿಂದ ನಾವು ಅವರ ಸಪೋರ್ಟ್ನಿಂದ ಈ ದಸರಾ ಮಹೋತ್ಸವನ ಇಪ್ಪತ್ತೆರಡನೇ ತಾರೀಕು ಆರಂಭ ಮಾಡಿ ಇವತ್ತು ಅಂದರೆ ಎರಡು ಅಕ್ಟೋಬರ್ವರೆಗೂ ನಾವು ಸತತವಾಗಿ ಹನ್ನೊಂದು ದಿವಸ ಈ ಮಹೋತ್ಸವವನ್ನು ವಿಜೃಂಭಣೆಯಿಂದ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅದರಲ್ಲಿ ಇಪ್ಪತ್ತೆರಡರಿಂದ ಎರಡನೇ ತಾರೀಕುವರೆಗೂ ಪ್ರತಿದಿನಾನೂ ಹೋಮ ಹವನಗಳು, ಪೂಜೆ, ಮಂಗಳಾರತಿಗಳು ಒಂದಿಗೆ ಮಾಡಿಕೊಂಡು ಮತ್ತು ಪ್ರತಿದಿನ ಬೆಳಿಗ್ಗೆ ಉಪಹಾರಗಳು, ಟಿಫನ್ನು, ಮಧ್ಯಾಹ್ನ ಊಟ, ನೈಟ್ ಊಟ ಮಾಡಿಕೊಂಡು ಪ್ರತಿದಿನವೂ ನಮ್ಮಲ್ಲಿ ನಮ್ಮ ಸಮುದಾಯ ಹೆಣ್ಣುಮಕ್ಕಳು ಮತ್ತು ಮತ್ತು ಎಲ್ಲರೂ ಪ್ರತಿದಿನ ಅಂದರೆ ಒಂದು ಮುನ್ನೂರು ನಾನ್ನೂರು ಜನ ಪ್ರತಿದಿನ ಬೆಳಿಗ್ಗೆ, ಮಧ್ಯಾಹ್ನ, ನೈಟು ಅಟೆಂಡ್ ಮಾಡ್ತಾಯಿದ್ದರು. ಮತ್ತು ಇಪ್ಪತ್ತು ಒಂಬತ್ತು ದಿನ ಪ್ರಖ್ಯಾತವಾಗ ಅದು ಸುಮಂಗಲಿ ಪೂಜೆ ನಾವು ನಡ್ಸ್ಕೊಂಡು ಬಂದೀವಿ. ಆವತ್ತು ದಿನ ನಿಜವಾಗಿ ಹೇಳಬೇಕಂದ್ರೆ ನಾವು ಮೂವತ್ತಾರು ವರ್ಷಗಳಿಂದ ಮಾಡ್ಕೊಂಡ ಹಬ್ಬ ಈ ವರ್ಷ ತುಂಬ ವಿಜೃಂಭಣೆಯಿಂದ ಆವತ್ತು ನಡೀತು. ಆವತ್ತು ಬಂದು ಸತತ ನಿಜವಾಗಿ ಹೇಳಬೇಕಂದ್ರೆ ಎಂಟುನೂರ ಮಹಿಳೆಯರು, ನಮ್ಮ ಮಹಿಳೆಯರು ಬಂದು ಆ ಪೂಜೆಗೆ, ಸುಮಂಗಲಿ ಪೂಜೆಗೆ ಬಂದಿದ್ದರು. ಅದರಲ್ಲಿ ನಾಟ್ ನಮ್ಮ ಸಮುದಾಯದವರಂತ ಅಲ್ಲ, ಬೇರೆಯವರು ಬಂದಿದ್ದರು. ಅವ್ರಿಗೆಲ್ಲನೂ ನಮ್ಮ ಹೆಣ್ಣು ಮಕ್ಕಳಿಗೆ ನಾವು ಏನೇನು ಉಡುಗೊರೆ ಕೊಡ್ತೀವೋ ಎಲ್ಲನೂ ಕೊಟ್ಕೊಂಡು ಬಂದೀವಿ. ಮತ್ತು ಮಾರನೇ ದಿವಸ ಮಹಾಚಂಡಿ ಹೋಮ ನಡೀತು. ಅದೇ ಥರ ಈ ಇಪ್ಪತ್ತು ಮೂವತ್ತಾರು ವರ್ಷದಿಂದ ನಡೆಯುವ ಮಹಾಚಂಡಿ ಹೋಮಕ್ಕಂತ ಈ ವರ್ಷ ತುಂಬ ವಿಜೃಂಭಣೆ ಆಗಿತ್ತು. ಆವತ್ತೂ ಆರುನೂರ ಏಳು ಜನ ಜನ ಬಂದಿದ್ದರು. ಚೆನ್ನಾಗಾಯಿತು ಹಬ್ಬ, ತುಂಬ ಚೆನ್ನಾಗಾಯಿತು. ಮತ್ತು ಈ ಫೈನಲ್ ಡೇ ಇದು ದಸರಾ ಕೊನೆ ದಿವಸ, ವಿಜಯದಶಮಿ ದಿವಸ ನಮ್ಮ ಮೂರ್ತಿಗಳೆಲ್ಲಾನು ನಮ್ಮ ವಸಂತನಗರ ಮೈನ್ ರೋಡ್ನಲ್ಲಿ ನಾವು ಪ್ರೊಸೆಷನ್ ಕರ್ಕೊಂಡು ಎತ್ಕೊಂಡೋಗಿ ಮತ್ತೆ ನಮ್ಮ ಹಲಸು ಇದನ್ನಲ್ಲಿ ಇಮರ್ಸ್ ಮಾಡ್ತೀವಿ. ನಿಮ್ಮೆಲ್ಲರಿಗೂ ಬಂದಿದ್ದಕ್ಕೆ ನಿಮ್ಮೆಲ್ಲರೂ ಜರ್ನಲಿಸ್ಟ್ಗೆ ನಾನು ನಮ್ಮ ವಸಂತನಗರ ಮಹಾಸಭೆಯಿಂದ ನಾನು ನಿಮ್ಮನ್ನು ಧನ್ಯವಾದ ಹೇಳಿಕೊಂಡು ಈ ನಮ್ಮ ಪೇಟೆಯನ್ನು ನಾನು ಮುಗಿಸ್ಕೊತಾ ಇದ್ದೀನಿ.